ಇವತ್ತು ವಿಶೇಷ ಕ್ಯಾಬಿನೆಟ್ ಸಭೆ ನಡೀತು. ಈ ಸಭೆಯಲ್ಲಿ ಈ ಇದೊಂದೇ ವಿಚಾರ ಚರ್ಚೆ ಮಾಡಿದ್ದೀವಿ. ಕಳೆದ ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಅಪೂರ್ಣ ಆಗಿತ್ತು. ಈ ಸಭೆಯಲ್ಲಿ ಚರ್ಚೆ ಮಾಡಿ ಸುಮಾರು ಹನ್ನೆರಡು ಮುಕ್ಕಾಲಿಂದ ಇಲ್ಲಿವರೆಗೆ ಚರ್ಚೆ ಮಾಡಿದ್ದೀವಿ. ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ರೈತರ ಜೊತೆಲೂ ಕೂಡ ಮಾತಾಡಿದ್ದೀವಿ, ರೈತ ಸಂಘಟನೆಗಳ ಜೊತೆಲೂ, ಹೋರಾಟ ಸಮಿತಿಯವ್ರ ಜೊತೆಲೂ ಮಾತಾಡಿದ್ದೀವಿ,
ಶಾಸಕರ ಜೊತೆ
ಭರತ್ ಪಾಟೀಲ್
ಕೆಲವು ಎಮ್ ಎಲ್ ಎಗಳ ಜೊತೆಲೂ ಕೂಡ, ಆ ಭಾಗದ ಎಮ್ ಎಲ್ ಎಗಳ ಜೊತೆಲೂ ಕೂಡ ಮಾತಾಡಿದ್ದೀವಿ. ಮತ್ತು M B Patil, Shivananda, Timmapur, J T Patil M L ಎಗಳು, ಬೇರೆಯವರು, ಮತ್ತು
Timmapur
B J P M L ಎಗಳು
B J P M L S B J P M L S
ರೈತ ಆ
B
all
B J P M L
J P M L A
ಪಾರ್ಟಿಯವರು ಕರೆದು
ಎಗಳು ಕೂಡ
M L C
ಮಾತಾಡಿ.
ಜೊತೆಲೂ ಕೂಡ ಮಾತಾಡಿದ್ದೀವಿ. ಸೊ ಅವರ ಅಭಿಪ್ರಾಯದ ಪ್ರಕಾರ ಮತ್ತು ರೈತ ಸಂಘಟನೆಗಳ ಅಭಿಪ್ರಾಯದ ಪ್ರಕಾರ ನಮಗೆ ಕನಿಷ್ಠ ಕನಿಷ್ಠ ತರಿ ಜಮೀನಿಗೆ, ತರಿ ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ ಕೊಡಬೇಕು.
ಪ್ರತಿ ಎಕರೆಗೆ.
ಕುಷ್ಕಿ ಜಮೀನಿಗೆ
ಒಣಭೂಮಿ
ಅಂದರೆ ಒಣಭೂಮಿಗೆ ಇಪ್ಪತ್ತು ಅಲ್ಲ ಮೂವತ್ತು ಲಕ್ಷ ಕೊಡಬೇಕು. ಕುಶ್ ಒಣ ತರಿ ಜಮೀನಿಗೆ, ನೀರಾವರಿ ಜಮೀನಿಗೆ ನಲವತ್ತು ಲಕ್ಷಕ್ಕೂ ಹೆಚ್ಚು. ಆಮೇಲೆ ಒಣಭೂಮಿಗೆ ಮೂವತ್ತು ಲಕ್ಷಕ್ಕೂ ಹೆಚ್ಚು ಕೊಡಬೇಕು ಅಂತೇಳಿ ರೈತರು, ಹೋರಾಟಗಾರರು, ಮಂತ್ರಿಗಳು, ಎಮ್ ಎಲ್ ಎಗಳು, ಆ ಭಾಗದವರು ಹೇಳಿದ್ದಾರೆ. ನಾವು ಇವತ್ತು ತರಿ ಜಮೀನಿಗೆ ನಲವತ್ತು ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಮೂವತ್ತರಿಂದ ನಲವತ್ತು, ಮೂ ನಲವತ್ತು ಮೂವತ್ತು.
ಅದೇ ಒಣ ಜಮೀನು
ಆಮೇಲೆ ಒಣಭೂಮಿಗೆ ಮೂವತ್ತು ಲಕ್ಷ,
ಪ್ರತಿ ಎಕರೆ.
ಒಣಭೂಮಿಗೆ ಒಂದು ಎಕರೆಗೆ ನಲವತ್ತು ಲಕ್ಷ, ಮೂವತ್ತು ಲಕ್ಷ ಕೊಡಬೇಕು ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ನಾಲೆ ತೋಡಲಿಕ್ಕೆ,
ಕಾಲುವೆ.
ಕಾಲುವೆ, ನಮ್ಮ ಕಡೆ ನಾಲೆ ಅನ್ನೋದು, ಕಾಲುವೆ ತೋಡಲಿಕ್ಕೆ ಸುಮಾರು ಐವತ್ತೊಂದು ಸಾವಿರ ಎಕರೆಗೂ ಹೆಚ್ಚು ಜಮೀನು ಬೇಕು. ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಸುಮಾರು ಎಷ್ಟು ಲಕ್ಷ ಎಕರೆ, ಎಷ್ಟು ಸಾವಿರ ಎಕರೆ ಆಗಿರೋದು ಈಗ?
ಇಪ್ಪತ್ತ್ಮೂರು ಸಾವಿರ ಎಕರೆ ಈಗಾಗಲೇ ಕಾಲುವೆ
ಇಪ್ಪತ್ತು
ಹಾಂ
ತುಂಬಿದ್ದೀರಿ.
ಇಪ್ಪತ್ತ್ಮೂರು ಸಾವಿರ ಎಕರೆ ನೋಟಿಫಿಕೇಶನ್ ಮಾಡಿ.
ಇಪ್ಪತ್ತ್ಮೂರು ಸಾವಿರ ಎಕರೆ ಆಗಿದೆ ಸರ್ ಆಲ್ರೆಡಿ.
ಇಪ್ಪತ್ತ್ಮೂರು ಸಾವಿರದ ಆರುನೂರ ಮೂವತ್ತೊಂದು ಎಕರೆಗೆ
ಆಗಿದೆ, ಅದು ಆಲ್ರೆಡಿ ಆಗಿದೆ ಸರ್.
ಆಗಿದೆ, ಕಾಲುವೆ ಆಗಿದೆ.
ಕಾಲುವೆ ಆಗಿದೆ.
ಸೊ ಇದಕ್ಕೆ ಪರಿಹಾರ ಒಣಭೂಮಿಗೆ
ಅವ್ರ ಅವ್ರಿಗೆ ನೀರಾವರಿ
ಹತ್ತಿ.
ಒಣಭೂಮಿ ಜಾಸ್ತಿ ಇರ್ತಕ್ಕಂಥದ್ದು, ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡಬೇಕು ಅಂತಂದ್ರೆ ಯಾಕೆ? ಆಮೇಲೆ ತರಿ ಜಮೀನಿಗೆ ಮೂವತ್ತು ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ತರಿ ಜಮೀನಿಗೆ ಮೂವತ್ತು ಲಕ್ಷ, ಒಣಭೂಮಿಗೆ ಇಪ್ಪತ್ತೈದು ಲಕ್ಷ. ಯಾಕೆ ಮಾಡಿದ್ದೀವಿ ಅಂತಂದರೆ, ಈಗ ಜಮೀನು ಕಳ್ಕೊಳ್ಳೋರು ಮುಳುಗಡೆ ಆಗೋ ಪ್ರದೇಶದಲ್ಲಿ ಜಮೀನು ಕಳ್ಕೊಳ್ಳೋರು ಯಾರು ಬೆನಿಫಿಷಿಯರೀಸ್ ಆಗಲ್ಲ. ಇಲ್ಲಿ ನಾಲೆಯಲ್ಲಿ ಜಮೀನು ಕಳ್ಕೊಂಡ್ರೂ ಕೂಡ ಬೆನಿಫಿಷಿಯರೀಸ್ ಆಗ್ತಾರೆ, ನೀರಾವರಿ ಬರ್ತದೆ ಅವ್ರಿಗೆ ಆ ಪ್ರದೇಶದಲ್ಲಿ.
ನೀರಾವರಿ ಬರುತ್ತೆ.
ಸೊ ಅದರಿಂದ ಇಲ್ಲಿ ಕಡಿಮೆ ಮಾಡಿದ್ದೀವಿ. ಇದನ್ನು ಮೂರು ಆರ್ಥಿಕ ವರ್ಷದಲ್ಲಿ ಈ ಪರಿಹಾರ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
Time bond, time bond sir, time bond.
ಹ್ಞೂ ಆ
Time board.
ಮೂರು ವರ್ಷ, ಮೂರು ಆರ್ಥಿಕ ವರ್ಷದಲ್ಲಿ ಈ ಪರಿಹಾರನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಕನ್ಸೆಂಟ್ ಅವಾರ್ಡ್ ಮಾಡ್ತಕ್ಕಂಥದ್ದು, ಕನ್ಸೆಂಟ್ ಅವಾರ್ಡ್ ನಮ್ಮ ಎಲ್ಲ ಎಮ್ ಎಲ್ ಎಗಳು, ರೈತ ಪ್ರತಿನಿಧಿಗಳು, ರೈತ ಹೋರಾಟಗಾರರು, ಮಂತ್ರಿಗಳು ಎಲ್ಲರೂ ಕೂಡ ಹೇಳಿದ್ದಾರೆ. ಅವ್ರನ್ನ ಒಪ್ಸ್ ರೈತರನ್ನು ಒಪ್ಪಿಸ್ತಕ್ಕಂಥ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಬಹುಶಃ ಒಪ್ಕೋಬಹುದು ಅಂತಕ್ಕಂಥ ವಿಶ್ವಾಸ ನಮಗೂ ಇದೆ. ಸೊ ಇದು ಒಂದು ಐತಿಹಾಸಿಕವಾದಂಥ ತೀರ್ಮಾನ.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಿಂದಿನ ಸರ್ಕಾರ ತೀರ್ಮಾನ ಮಾಡಿದರು,
ಬಡ್ಡಿ.
ಇಪ್ಪತ್ತು ಸಾವಿರ ಮತ್ತು ಇಪ್ಪತ್ತ್ನಾಲ್ಕು ಸಾವಿರ ಅಂತ, ಅಲ್ಲ ಇಪ್ಪತ್ತ್ನಾಲ್ಕು ಲಕ್ಷ ಇಪ್ಪತ್ತು ಇಪ್ಪತ್ತು ಲಕ್ಷ ಇಪ್ಪತ್ತ್ನಾಲ್ಕು ಲಕ್ಷ ಅಂತ ತೀರ್ಮಾನ ಮಾಡಿದರು.
ಇಪ್ಪತ್ತು ಲಕ್ಷ ಇಪ್ಪತ್ತು ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತು ಲಕ್ಷ
ಯಾರು ರೈತರು ಮುಂದೆನೂ ಬರಲಿಲ್ಲ, ಅದು ಇಂಪ್ಲಿಮೆಂಟು ಆಗಲಿಲ್ಲ, ಅದು ಹಾಗೆ ಉಳ್ಕೊಬಿಡ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.
ಸೆಕೆಂಡ್ ಇಯರ್ ಪೇಮೆಂಟ್ಗೆ ಆರು
ಅದು ಬೇಡ, ಅದು ಹೇಳೋದು ಬೇಡ. ಸೊ ಇದು ನಮ್ಮ ಸಂಪುಟ ಸಭೆ ಈ ತೀರ್ಮಾನವನ್ನು ಮಾಡಿದ್ದೀವಿ. ನಾವು ಏನು ರೈತರಿಗೆ, ಯಾಕಂದರೆ ಕಳೆದ ಡಿಸೆಂಬರ್ನಲ್ಲಿ ಬೆಳಗಾಂನಲ್ಲಿ ಒಂದು ಚರ್ಚೆ ಆಯಿತು, ರೈತ ಪ್ರತಿನಿಧಿಗಳ ಜೊತೆ, ಎಮ್ ಎಲ್ ಎಗಳ ಜೊತೆ, ಮಿನಿಸ್ಟ್ರಿಗಳ ಜೊತೆ. ಒಂದು ನಾವು ಒಂದು ಬಾರಿ ಒಂದೇ ಬಾರಿಗೆ ಕನ್ಸೆಂಟ್ ಅವಾರ್ಡ್ ಮಾಡ್ತೀವಿ ಅಂತ ತೀರ್ಮಾನ ಚರ್ಚೆ ಮಾಡಿದ್ದು. ಬೆಲೆ ನಿಗದಿ ಆಗಿರಲಿಲ್ಲ ಆಗ. ಇವತ್ತು ಬೆಲೆ ತೀರ್ಮಾನ ಮಾಡಿದ್ದೀವಿ ಒಂದು ಎಕರೆಗೆ.
ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಎಲ್ಲ ಶಾಸಕರನ್ನು ಕರೆದಿದ್ದೆ.
ಅವತ್ತು ಎಲ್ಲ ಉತ್ತರ ಕರ್ನಾಟಕದ ಎಲ್ಲ ಶಾಸಕರನ್ನು ಕೂಡ ಕರೆದಿದ್ದೆ ನಾನು. ದ ಬೆಳಗಾಂನಲ್ಲಿ ಸೆಷನ್ ನಡೆಯುವಾಗ ಎಲ್ಲ ಶಾಸಕರನ್ನು ಕೂಡ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ನುಡಿದಂತೆ ನಡೆಯುವ ಸರ್ಕಾರ. ನಾವು ಪ್ರಾಜೆಕ್ಟ್ಗಳನ್ನು ತ್ವರಿತವಾಗಿ ಬಗೆಹರಿಸಬೇಕು ಅಂತಕ್ಕಂಥ ಮಾತುಗಳನ್ನು ನಾವು ಯಾವತ್ತೂ ಕೂಡ ಪ್ರಾಜೆಕ್ಟ್ನ ಪರವಾಗಿರ್ತಕ್ಕಂಥದ್ದು. ಆದರೆ ಕೇಂದ್ರ ಸರ್ಕಾರ ಇವತ್ತಿನವರೆಗೆ ನೋಟಿಫಿಕೇಷನ್ ಮಾಡಿಲ್ಲ. ಕೇಂದ್ರ ಸರ್ಕಾರ ನಮಗೆ
ಗೆಜೆಟ್ ನೋಟಿಫ್ gazette notification
gazette note sorry gazette notification ಇವತ್ತಿನವರೆಗೆ ಮಾಡಿಲ್ಲ. ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನಮ್ಮ ಅನೇಕ ಸಾರಿ ನಾನು ಭೇಟಿ ಮಾಡಿದ್ದೀನಿ, ನೀರಾವರಿ ಮಂತ್ರಿಗಳು ಕೂಡ ಭೇಟಿ ಮಾಡಿದ್ದಾರೆ, ನೀರಾವರಿ ಸಚಿವರನ್ನು ಭೇಟಿ ಮಾಡಿದ್ದೀವಿ, ಹಿಂದಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ, ಈಗಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ. ಗೆಜೆಟ್ ನೋಟಿಫಿಕೇಷನ್ ಮಾಡಿ
ಮೂರು ವರ್ಷ ಆಯ್ತು, ಹದಿಮೂರು ವರ್ಷ ಆಯ್ತು.
ಸುಮಾರು ಎರಡು ಸಾವಿರದ ಹತ್ತರಲ್ಲಲ್ವ
ಎರಡು ಹತ್ತರಲ್ಲಿ ಬಂದು ಸ್ಪಷ್ಟೀಕರಣ ಆಗಿ ಹದಿಮೂರರಲ್ಲಿ ಬಂತು.
ಹತ್ತರ
ಹಾಂ ಎರಡು ಸಾವಿರದ ಹತ್ತರಲ್ಲೇ ಅವಾರ್ಡ್ ಆಯಿತು.
ಹದಿಮೂರು ಹದಿನಾಲ್ಕು ಹತ್ತು.
ಆದರೆ ಹದಿಮೂರರಲ್ಲಿ ಸ್ಪಷ್ಟೀಕರಣ ಎಲ್ಲ ಆಗಿ ಎರಡು ಸಾವಿರದ ಹದಿಮೂರು ಆಯಿತು ಹದಿಮೂರು ಆಯಿತು.
Final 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 award.
ಈಗ ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಆಗಿದೆ.
ಇನ್ನೂ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ, ಕೇಂದ್ರ ಸರ್ಕಾರ ಮಾಡಬೇಕು. ಅದನ್ನು ಒತ್ತಾಯ ಮಾಡ್ತೇನೆ, ತೀವ್ರವಾಗಿ ಒತ್ತಾಯವನ್ನು ಮಾಡ್ತೇನೆ. ಓಕೆ.
ಟೋಟಲ್ ಎಷ್ಟಾಗುತ್ತೆ ಸರ್ ಸರ್ ಈಗ ಆರ್ಥಿಕ ಆರ್ಥಿಕ ಸರ್ಕಾರದ ಮನೆಗೆ ಎಷ್ಟು ಹೊರೆ ಆಗಿದೆ ಸರ್? ಆರ್ಥಿಕ ನಷ್ಟ ಸರ್ಕಾರದ ಮನೆಗೆ ಎಷ್ಟಾಗುತ್ತೆ ಸರ್ ಪರಿಹಾರ ಮೊತ್ತ?
ಆ ಆ
ಈಗ ಲೆಕ್ಕ ಹಾಕ್ರಪ್ಪ ನೀವೇನೆ.
ನೋಡಪ್ಪ, ಸುಮಾರು ಪ್ರತಿ ವರ್ಷ ಸುಮಾರು ಹದಿನೈದರಿಂದ ಇಪ್ಪತ್ತು ಸ
ಟೋಟಲ್ this ಇಸ್ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಜಮೀನು.
ಹೇಳಿ
ಒಂದು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಜಮೀನು ಬೇಕು.
ಕೆನಾಲ್ ಸೇರಿಸಿ, ಕೆನಾಲ್ ಸೇರಿಸಿ.
ಬೇಕಾಗಿರೋದು ಎಲ್ಲ
ಎಪ್ಪತ್ತೈದು ಸಾವಿರದ ಐನೂರ ಅರವತ್ತ್ಮೂರು ಎಕರೆ ಮುಳುಗಡೆಗೆ, ಐವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ಎಕರೆ ಚಾನಲ್ಗೆ, ನಾಲೆಗೆ, ಆಮೇಲೆ ಪುನರ್ವಸತಿ ಕೇಂದ್ರಕ್ಕೆ ಒಟ್ಟು ಆರು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಎಕರೆ.
ನಾಲೆಗೆ.
ಸೊ ಇಷ್ಟಿದೆ. ಇಷ್ಟೆಲ್ಲ ಸೇರಿ ಇಲ್ಲಿ ಇಪ್ಪತ್ತು ಗ್ರಾಮಗಳು ಕೂಡ ಮುಳುಗಡೆ ಆಗ್ತಾಯಿದೆ. ಅದನ್ನು ಮುಳುಗಡೆ ಆಗೋದು ಕೂಡ ಅದರಲ್ಲೂ ಕೂಡ ನಾವು ಹನ್ನೊಂದು ವಾರ್ಡ್ಗಳು ಕೆಲವು ಪಟ್ಟಣಗಳಲ್ಲಿ, ಬಾಗಲಕೋಟೆಯಲ್ಲಿ ಕೂಡ ಆಗ್ತಾಯಿದೆ. ಒಟ್ಟು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆಗೆ ಈ ಒಂದು I historic ಡಿಸಿಷನನ್ನು ನಮ್ಮ ಸರ್ಕಾರ ತೆಗೆದುಕೊಂಡಿದೆ. ಇದು ಆ no no see project cost will be different.
ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಸರ್? ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಾಗ್ಬೋದು?
This is only we are concerned about the land acquisition cost.
ಸು ಸು no
Land acquisition ಅವರು ನಮ್ಮ ರೈತರಿಗೆ ಅಷ್ಟು ಮಾರ.
ಅದನ್ನ ಅದನ್ನ ಕೇಳ್ತಾ ಇದ್ದಾರೆ.
ಅಲ್ಲಿ ಇಲ್ಲಿ ನೋಡಪ್ಪ, ಏ ಕೇಳ್ರಿ ಇಲ್ಲಿ
ಈಗ ನಾವು ಹೇಳಿದೀವಲ್ಲ, ಮೂವತ್ತರಿಂದ ಮೂವತ್ತೈದು ಅಂತ ಹೇಳಿದ್ದೀವಿ, ಮೂವತ್ತು ಮೂವತ್ತು ನಲವತ್ತು ಅಂತ ಹೇಳಿದ್ದೀವಿ.
ಸುಮಾರು, ಏ ಕೇಳ್ರಿ ಸುಮಾರು ಕೇಳಿಯಪ್ಪ ಏಳ ಗಂಟ. ಪ್ರತಿ ವರ್ಷ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ಖರ್ಚಾಗುತ್ತೆ. ಇದು ಈ ಪ್ರಾಜೆಕ್ಟ್ಗೆ ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳು ಖರ್ಚಾಗುತ್ತೆ.
No no sir, eighty six thousand crores.
ಅಲ್ಲ ಅಲ್ಲ, ಇದು ಎಂಬತ್ತಾರು ಸಾವಿರ ಕೋಟಿ ಆಗುತ್ತೆ. ಬೇರೆ ಬೇರೆ ಬೇರೆವೆಲ್ಲ ಇದೇ ಇದೆಲ್ಲ ಆಗ್ತದೆ. ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಖರ್ಚಾಗುತ್ತೆ.